ದೇಶದಲ್ಲಿ ದಿವ್ಯಾಂಗರ ಸಬಲೀಕರಣಕ್ಕೆ ಕೇಂದ್ರ ಸರ್ಕಾರ ಒತ್ತು ನೀಡಿದ್ದು, ನಿರಂತರವಾಗಿ ಶ್ರಮಿಸುತ್ತಿದೆ ಎಂದು ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವ ವೀರೇಂದ್ರ ಕುಮಾರ್ ಲೋಕಸಭೆಯಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ದೃಷ್ಟಿಹೀನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಲವು ಕ್ರಮ ಕೈಗೊಳ್ಳಲಾಗಿದೆ. ಶ್ರವಣ ಗ್ರಂಥಾಲಯ ನಿರ್ಮಿಸುವ ಕಾರ್ಯ ನಡೆಯುತ್ತಿದೆ. ದಿವ್ಯಾಂಗರ ವಿವಿಧ ಅಗತ್ಯಗಳನ್ನು ಪೂರೈಸುವ ನಿಟ್ಟಿನಲ್ಲಿ ದೇಶದಲ್ಲಿ ಒಂಬತ್ತು ರಾಷ್ಟ್ರೀಯ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಹೇಳಿದರು. ವಿಶೇಷ ಚೇತನರು ಕ್ರೀಡೆಯಲ್ಲಿ ಸಾಧನೆ ಮಾಡಲು ಸಾಧ್ಯವಾಗುವಂತೆ ಗ್ವಾಲಿಯರ್ನಲ್ಲಿ ಅಟಲ್ ಬಿಹಾರಿ ಕ್ರೀಡಾ ತರಬೇತಿ ತರಬೇತಿ ಕೇಂದ್ರ ಅಗತ್ಯ ತರಬೇತಿ ನೀಡುತ್ತಿದೆ.
जिसमें दिव्यांगजनों के लिए बहुत सारे प्रावधान किए गए। तो दिव्यांगता की सात कमियां थी, उनको बढ़ाकर इक्कीस किया गया।
ದಿವ್ಯಾಂಗರಿಗೆ ಕೌಶಲ್ಯ ವಿಕಾಸ ಯೋಜನೆ ಜಾರಿಗೊಳಿಸಲಾಗಿದ್ದು, ಹತ್ತು ಸಾವಿರಕ್ಕೂ ಅಧಿಕ ಕೌಶಲ್ಯಯುತ ದಿವ್ಯಾಂಗ ಜನರು ಖಾಸಗಿ ಸಂಸ್ಥೆಗಳಲ್ಲಿ ಉದ್ಯೋಗ ಪಡೆದುಕೊಂಡಿದ್ದಾರೆ ಎಂದು ಹೇಳಿದರು.
स्कूल है उच्च स्तर के स्कूल हैं, स्कूल कॉलेज, उनमें एडमिशन को भी आगे तीस परसेंट से बढ़ाकर पांच परसेंट किया गया। और यह देश का दिव्यांगजनों के लिए समर्पित पहला खेल केंद्र है जो श्रद्धेय अटल बिहारी वाजपेयी जी के नाम से प्रारंभ किया गया है। और मैं आपको बताना चाहता हूं, पिछले दस वर्षों में जिस तरह से खेलकूद की गतिविधियों में दिव्यांगजनों को आगे बढ़ाने के लिए सरकार के द्वारा जो प्रयास किए गए हैं, उन प्रयासों का परिणाम यह है कि हमारा जो पिछला ओलंपिक हुआ था टोक्यो में, ओलंपिक के बाद पैरा ओलंपिक खेलों का आयोजन हुआ था। उस पैरा ओलंपिक खेलों में हमारे देश से चौवन दिव्यांग खिलाड़ी भाग लेने के लिए गए थे, जिसमें उन्नीस मेडल जीत करके हमारे दिव्यांग खिलाड़ी जीत करके आए थे। इसी तरह।
भारत की मूल भावनाओं
ಗೃಹ ಖಾತೆ ರಾಜ್ಯ ಸಚಿವ ನಿತ್ಯಾನಂದ ರೈ, ಎಡಪಂಥೀಯ ಭಯೋತ್ಪಾದನೆ ದೇಶದ ಆಂತರಿಕ ಸುರಕ್ಷತೆಗೆ ಮಾರಕವಾಗಿದೆ. ಎಡಪಂಥೀಯ ವಿಚಾರಧಾರೆ ದೇಶದ ಸಂವಿಧಾನ, ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸವಿರಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿರುವ ಪರಿಣಾಮವಾಗಿ ಕಳೆದ ಕೆಲವು ವರ್ಷಗಳಲ್ಲಿ ಎಡಪಂಥೀಯ ಭಯೋತ್ಪಾದಕರ ಚಟುವಟಿಕೆಗಳು ಗಮನಾರ್ಹವಾಗಿ ಇಳಿಕೆಯಾಗಿವೆ ಎಂದು ಹೇಳಿದರು.
सदन को मैं बताना चाहता हूं,
ಎಡಪಂಥೀಯ ಭಯೋತ್ಪಾದನೆ ನಿರ್ಮೂಲನೆ ಸಂಬಂಧ ರಾಷ್ಟ್ರೀಯ ನೀತಿ ರೂಪಿಸಲಾಗಿದೆ. ಸುರಕ್ಷತೆಯ ಜೊತೆಗೆ ಅಭಿವೃದ್ಧಿಯ ಕಾರ್ಯಯೋಜನೆ ಕೈಗೊಳ್ಳಲಾಗಿದ್ದು ಪ್ರಗತಿಯಲ್ಲಿದೆ. ಬಾಧಿತ ಜಿಲ್ಲೆಗಳಲ್ಲಿ ರಕ್ಷಣಾ ಪಡೆಗಳನ್ನು ನಿಯೋಜಿಸುವ ಜೊತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವ್ಯಾಪಕವಾಗಿ ಕೈಗೊಳ್ಳಲಾಗಿದೆ. ಸಂಪರ್ಕ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗಿದೆ. ರಸ್ತೆ, ಸೇತುವೆಗಳನ್ನು ನಿರ್ಮಿಸಲಾಗಿದೆ. ಕೇಂದ್ರ ಸರ್ಕಾರದ ನೆರವಿನ ಯೋಜನೆಗಳನ್ನು ಹಲವು ಜಿಲ್ಲೆಗಳಲ್ಲಿ ಜಾರಿಗೊಳಿಸಲಾಗಿದೆ. ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
कमी आई है।
अलग सूचना दे तो मैं डिटेल बताऊंगा। वामपंथी उग्रवाद के क्षेत्रों के
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಈಶಾನ್ಯ ರಾಜ್ಯಗಳಲ್ಲಿ ಹಿಂಸಾತ್ಮಕ ಘಟನೆಗಳಲ್ಲಿ ಶೇಕಡಾ ಅರವತ್ತರಷ್ಟು ಇಳಿಕೆಯಾಗಿದೆ ಎಂದು ತಿಳಿಸಿದರು.
साठ प्रतिशत से ज्यादा हिंसा की कमी पूरे नॉर्थ ईस्ट में हुई है, परंतु आज के प्रश्न में से उपस्थित नहीं होता है। मान्य सदस्य को रिक्वेस्ट है कि अलग नोटिस दिया जाए।
जब से ये फसल बीमा योजना आई, आप तुलना करके देख लीजिए, पहले आवेदन केवल आते थे तीन करोड़ इक्यावन लाख, लेकिन
ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್, ಫಸಲ್ ಬಿಮಾ ಯೋಜನೆ ದೇಶದ ಎಲ್ಲಾ ಕೃಷಿಕರಿಗೆ ಲಭ್ಯವಿದ್ದು, ರಾಜ್ಯಗಳು ಯೋಜನೆಯನ್ನು ಅಳವಡಿಸಿಕೊಳ್ಳುವ ಮೂಲಕ ಅದರ ಲಾಭವನ್ನು ರೈತರಿಗೆ ತಲುಪಿಸಬಹುದು. ಫಸಲ್ ಬಿಮಾ ಕಡ್ಡಾಯವಾಗಿಲ್ಲ, ರಾಜ್ಯಗಳು ಸ್ವಇಚ್ಛೆಯಿಂದ ಸೇರ್ಪಡೆಯಾಗಬಹುದು. ಕೆಲವು ರಾಜ್ಯಗಳು ತಮ್ಮದೇ ಆದ ಯೋಜನೆಗಳನ್ನು ಹೊಂದಿರುವುದರಿಂದ ಯೋಜನೆಯನ್ನು ಅಳವಡಿಸಿಕೊಂಡಿಲ್ಲ ಎಂದು ತಿಳಿಸಿದರು.
तो वो पूरी की पूरी कवर
ನೈಸರ್ಗಿಕ ಕಾರಣದಿಂದ ಬೆಳೆ ನಷ್ಟವಾದರೆ ಸಂಪೂರ್ಣ ಪರಿಹಾರ ದೊರೆಯುತ್ತದೆ. ರಾಜ್ಯ ಸರ್ಕಾರಗಳು ನೀಡುವ ದಾಖಲೆಯನ್ನು ಆಧರಿಸಿ ಕ್ರಮ ಕೈಗೊಳ್ಳಲಾಗುತ್ತದೆ. ರಿಮೋಟ್ ಸೆನ್ಸಿಂಗ್ ತಂತ್ರಜ್ಞಾನ ಸೇರಿದಂತೆ ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡು ನಷ್ಟದ ಅಂದಾಜು ಮಾಡಲಾಗುತ್ತಿದೆ ಎಂದು ಹೇಳಿದರು.
को भी कवर करते हैं और उनको भी इस योजना में सम्मिलित करते हैं।